ವಿವಿಧ ಬೇಡಿಕೆ ಈಡೇರಿಸುವಂತೆ ಸಂಘದ ಕಾರ್ಯದರ್ಶಿಗಳು ಒಕ್ಕೂಟ ಅಧ್ಯಕ್ಷರಿಗೆ ಮನವಿ ಪತ್ರ ಸಲ್ಲಿಕೆ. ಬಳ್ಳಾರಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ ಹಾಗೂ ಜಯನಗರ ಜಿಲ್ಲೆಯ ಬಳ್ಳಾರಿ ಹಾಲು ಒಕ್ಕೂಟದ ಜಿಲ್ಲೆ ಹಾಗೂ ತಾಲೂಕುಗಳ ಸಹಕಾರ ಸಂಘಗಳ ಕಾರ್ಯದರ್ಶಿಗಳು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನಗಳು ರಜೆ ಇಲ್ಲದೆ ಬೆಳಗ್ಗೆ ಮತ್ತು ಸಂಜೆ ಸಂಘಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸರ್ಕಾರದ ಮತ್ತು ಸಹಕಾರ ಇಲಾಖೆಯ ಯಾವುದೇ ವೇತನ ಇರುವುದಿಲ್ಲ. ಸಂಘದಲ್ಲಿ ಸಂಗ್ರಹವಾದ ಹಾಲಿನ ಗುಣಮಟ್ಟ ಮತ್ತು ಬಂಡವಾಳ ಆಧರಿಸಿ ವೇತನವನ್ನು ತೆಗೆದುಕೊಂಡು ಅಲ್ಪಕಾಲಿಕ ಜೀವನ ನಡೆಸುತ್ತಿದ್ದಾರೆ. ಒಕ್ಕೂಟದಲ್ಲಿ ಕಾರ್ಯದರ್ಶಿಗಳ ಕಲ್ಯಾಣ ಸೇವಾ ಟ್ರಸ್ಟ್ ಅಳವಡಿಸಿ ಅರವತ್ತು ವರ್ಷದ ನಂತರ ಅವರಿಗೆ ಯಾವುದೇ ಪಿಂಚಣಿ ಇರುವುದಿಲ್ಲ. ಟ್ರಸ್ಟ್ ಮೂಲಕ ಅವರಿಗೆ ಪಿಂಚಣಿಯನ್ನ ನೀಡಿ ಕಾರ್ಯದರ್ಶಿಗಳಿಗೆ ವಿವಿಧ ಬೇಡಿಕೆಯನ್ನ ಈಡೇರಿಸಬೇಕೆಂದು ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ಮಾನ್ಯ ರಾಘವೇಂದ್ರ ಇಟ್ನಾಳ್, ಉಪಾಧ್ಯಕ್ಷರಾದ ಎನ್ ಸತ್ಯನಾರಾಯಣ ಕೋಟೆ ಕ್ಯಾಂಪ್ ಹಾಗೂ ಒಕ್ಕೂಟದ ಆಡಳಿತ ಮಂಡಳಿಯ ನೇತೃತ್ವದಲ್ಲಿ ಕಾರ್ಯದರ್ಶಿಗಳು ಮನವಿ ಪತ್ರ ಸಲ್ಲಿಸಿದರು. ನಂತರ ಒಕ್ಕೂಟದ ಅಧ್ಯಕ್ಷರು ಮಾತನಾಡಿ, ರಾಜ್ಯದ ವಿವಿಧ ಹಾಲು ಒಕ್ಕೂಟದ ಜಿಲ್ಲೆಯಲ್ಲಿ ಸಂಘಗಳಲ್ಲಿ ಕಾರ್ಯನಿರ್ವಹಿಸುವಂತಹ ಮುಖ್ಯ ಕಾರ್ಯನಿರ್ವಾಹಕರಿಗೆ ಯೋಜನೆಗಳ ಪಟ್ಟಿಯನ್ನು ತೆಗೆದುಕೊಂಡು ಮುಂದಿನ ಐದು ದಿನಗಳಲ್ಲಿ ಯೋಜನೆಗಳನ್ನು ರೂಪಿಸಲು ಒಕ್ಕೂಟದ ಮುಖ್ಯ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸೌಲಭ್ಯಗಳನ್ನು ಕಲ್ಪಿಸಿಕೊಡಲಾಗುವುದೆಂದರು. ಈ ಸಂದರ್ಭದಲ್ಲಿ ರಾಯಚೂರು, ಬಳ್ಳಾರಿ, ಕೊಪ್ಪಳ ಹಾಗೂ ವಿಜಯನಗರ ಜಿಲ್ಲೆಯ ಹಾಲು ಒಕ್ಕೂಟದ ಸಹಕಾರ ಸಂಘಗಳ ಕಾರ್ಯದರ್ಶಿಗಳು ಭಾಗಿಯಾಗಿದ್ದರು.
ಅಂತ ಅರವತ್ತು ವರ್ಷ ಆಗಿಂದ ಇದ್ರ ದುಡಿಯೋರು ಸಾವಿರ ಹದಿನೈದು ಎರಡು ಸಾವಿರ, ಭಾಳ ಅಂದ್ರೆ ಐದು ಸಾವಿರ ರೂಪಾಯಿ ದುಡಿತೀವಿ ನಾವು. ಅರವತ್ತು ವರ್ಷ ಆಗಿಂದ ಅವ್ರ ಮನೆಗೆ ಹೋದ್ರೆ ಏನಂತ ಅವ್ರು ಎಲ್ಲಿ ಹೋಗಿ ಕೆಲಸ ಮಾಡೋಕ್ಕೂ ಆಗಲ್ಲ ಅವರಿಗೆ. ಅದಕ್ಕೆ ಒಂದು ಟ್ರಸ್ಟ್ ಮಾಡಿ ಕೊಟ್ರೆ, ಹೋಗುವಾಗ ಒಂದು ಐದು ಲಕ್ಷ ಏನೋ ಕೊಟ್ರೆ ಅವ್ರೊಂದು ಏನೋ ಅವ್ರ ಜೀವನ ನಡೀತದೆ.
ಜೀವಕ್ಕೆ ಬರ್ ಭದ್ರತೆ ಒಂದು.
ರಜೆ ಇಲ್ಲದೆ ಮುನ್ನೂರ ಅರವತ್ತೈದು ದಿನ ಕೆಲಸ ಮಾಡ್ತೀವಿ, ಬೆಳಗ್ಗೆ ಸಾಯಂಕಾಲ. ನಮ್ಗೆ ಯಾವುದೇ ರೀತಿ ರಜೆ ಇಲ್ಲ.
ಯಾವುದು
ಹತ್ತು ಪೈಸೆ ಒಳಗೆ ಸರ್ ನಮಗೆ ಪಿ ಎಫ್ ಗ್ರ್ಯಾಚ್ಯುಟಿ ಕೊಡೋಕೆ ಅನುಕೂಲ ಆಗುತ್ತೆ ಸರ್. ಪ್ರತಿ ಲೀಟರ್ ಹಾಲಿಗೆ ಹತ್ತು ಪೈಸೆ ರಿಸರ್ವ್ ಮಾಡಿರ್ಬೇಕು ಸರ್ ಸಿಬ್ಬಂದಿ ಕಲ್ಯಾಣ ಟ್ರಸ್ಟ್.
ನಿಮ್ಮ ಅಭಿಪ್ರಾಯದ ಪ್ರಕಾರ ಏನ್ ಮಾಡ್ಬೇಕು?
ರೈತ
ಯಾವುದೇ ರೀತಿ ಭದ್ರತೆ ಇಲ್ಲ. ಏನಾರಾದ್ರೂ ನಮ್ಗೆ ಕುಟುಂಬ
ಸರ್, ಈಗ ರೈತ ಕಲ್ಯಾಣ ಟ್ರಸ್ಟ್ ಹೆಂಗ ಎತ್ತಿರ್ತಾ ಇದೀರಿ, ಅದ್ರಂಗ ಸಿಬ್ಬಂದಿ ಸಿಬ್ಬಂದಿಗೆ ಒಂದು ಹತ್ತು ಪೈಸೆ ಎತ್ತಿಡಕ್ಕೆ ಅನುಕೂಲ ಮಾಡ್ಕೊಡ್ರಿ.
ಸರ್, ರೈತ ಕಲ್ಯಾಣ ಟ್ರಸ್ಟ್ ಅಂತ ಹೇಳಿ ಹೆಂಗೆ ಸ್ಪೆಷಲ್ ಇರ್ತಾ ಇದ್ವಿ, ಹಾಗೆ ಸಿಬ್ಬಂದಿ ಕಲ್ಯಾಣ ಟ್ರಸ್ಟ್ ಅಂತ ಮಾಡಿ.
ಮುಂದೆ ನಮಗೆ ಜೀವನಕ್ಕೆ ಏನಿಲ್ಲ.
ನಮ್ಮಲ್ಲಿ B civil, B mechanical ಮಾಡಿ ಖಾಲಿ ಅಡ್ಡಾಡಕತ್ತಾರ.
ಅಲ್ಲ ಸರ್, ನಾವು
At least S L C, P U C ಮಾಡಿ ಇದ್ರಾಗರ ಇದೀರಿ.
ಡಿಗ್ರಿ ಹೋಲ್ಡರ್ಸ್
ಆದ್ರ ಈ ಕಲ್ಯಾಣ ನಿಧಿಯಿಂದ ಇವ್ರಿಗೆ ಮಾಡಕ್ ಅವಕಾಶ ಐತಾ?
ಇಲ್ಲ ಸರ್, ಅವರು ಅದೇ ತರ ಇನ್ನೊಂದು ಹೊಸದಾಗಿ ಒಂದು ಹತ್ತು ಪೈಸಾನ ಸಂಗ್ರಹ ಮಾಡಿ ನಾವು ನಿವೃತ್ತಿ ಆಗ್ಬೇಕಾದ್ರೆ ಅದನ್ನೇ ಬೆನಿಫಿಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ ಸರ್. ಸರ್, ಈಗ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ನೋಡ್ಕೊಂಡು ಮುಂದಿನ ದಿನಗಳಲ್ಲಿ ಖಂಡಿತ.
ಅದಲ್ಲ ಅದಲ್ಲ, ಆ, ತಡಿ ಒಂದ್ ಸೆಕೆಂಡ್, ಏ, ತಡಿ. ಆರ್ಥಿಕ ಪರಿಸ್ಥಿತಿದು ನಮ್ಮದು ಅವ್ರದ್ದು ತಿಪ್ಲ. ಇವ್ರಿಗೆ ಕಲ್ಯಾಣ ನಿಧಿಗೆ ಇವ್ರಿಗೆ ಕೊಡಕ್ ಪ್ರಾವಿಷನ್ ಐತಾ?
ಒಂದ್ಸರಿ ನಾನು ಕೇಳ್ಕೊಂಡು.
ಇಲ್ಲ, ಕೊಡೋಣ ಸರ್.
ಏಯ್.
ಸರ್ ಸರ್ ನಿಮಿಷ. ಧಾರವಾಡ ಹಾಲು ಒಕ್ಕೂಟದಾಗ ಸಿಬ್ಬಂದಿ ಕಲ್ಯಾಣ ಟ್ರಸ್ಟ್ ಇದೆ ಅಂತ ಸಪ್ರೇಟ್ ಇದೆ ಸರ್. ಅದು ಸಪ್ರೇಟ್ ಜಿ ಬಿ ಆಗುತ್ತೆ, ಸಪ್ರೇಟ್ ರೇಟಿಂಗ್ ಆಗುತ್ತೆ ಸರ್. ಅಲ್ಲಿ ಬೇಕಾದ್ರೆ ನೀವು ಅಲ್ಲಿ ಇನ್ನು ತಗೋಬೋದು ಸರ್.
ಕೇಳಪ್ಪ, ಒಂದು ವಾರ ಟೈಮ್ ಕೊಡ್ರಿ. ಅವರು ಎಲ್ಲ ಒಕ್ಕೂಟದಾಗ ಮಾತಾಡಿ ಕೇಳಲಿ, ಸೆಕ್ರೆಟರಿಗಳಿಗೆ ಏನೇನು ಬೆನಿಫಿಟ್ ಐತಿ ತಿಳ್ಕೊಳ್ಳಿ. ತಿಳ್ಕೊಂಡು ನಮ್ಗೆ ಹೇಳ್ತಾರ. ಆಯ್ತು, ಸಿಬ್ಬಂದಿಗಳು, ಸೆಕ್ರೆಟರಿ ಎಲ್ಲರೂ. ನಿಮಗೇನು ಈಗ ಕ- ಶ- ಕಡಿಮೆ ಸ್ಯಾಲ್ರಿ ಐತೆ ಅಂತೀರಲ್ಲ, ಬೇರೆ ಬೇರೆ ಒಕ್ಕೂಟದಾಗ ತಿಳ್ಕೊಂಡು ಸಿಬ್ಬಂದಿ ಸೆಕ್ರೆಟರಿಗೆ ಏನು ಬೆನಿಫಿಟ್ ಅಲ್ಲಿ ಸಿಗ್ತತೆ, ಈ ಟಾಪ್ ಎಲ್ಲಿದೆ, ಹಾಸನ ಇದೆ, ಮಂಗಳೂರು ಇದೆ, ಕೋಲಾರ ಇದೆ, ಅಲ್ಲಿ ತಿಳ್ಕೊಳ್ರಿ. ಇವರಿಗೆ ಆ ಬೆನಿಫಿಟ್ ಮಾಡಿ ಕೊಡೋಣ, ಆಯ್ತಾ?
Okay sir. Sir, B M C ದುಡ್ಡು ಕಟ್ ಮಾಡಿಲ್ಲ ಸರ್, ಅದು ಹೆಂಗೆ
ಪ್ರತಿ ಸಲ ಜಿ ಬಿ ಒಳಗೆ ಕೇಳ್ತೀವಿ ಸರ್ ನಾವು ಸಿಬ್ಬಂದಿಗಳಿಗೆ.
ಬಿ ಎಂ ಸಿ ರಿಕವರಿ ಇಟ್ಟಿರಲ್ಲ ಸರ್.
ಪಿ ಎಫ್ ಮಾಡಿ ಕೊಡೋಕ್ಕಾಗಲ್ಲ ಅಂತ ಹೇಳ್ತೀವಿ ಸರ್. ಬಟ್ ಶಿವಮೊಗ್ಗ ಹಾಲು ಒಕ್ಕೂಟದಾಗ ಎಲ್ಲ ಸಿಬ್ಬಂದಿಗಳಿಗೆ ಪಿ ಎಫ್ ಸೌಲಭ್ಯ ಐತೆ ಸರ್.
ಕಾಪಿ
ಅದೇ ನಾವು ನಾನು ಹಾಕಿಸ್ತೇನೆ ಸರ್.
ಅಂದಾಜ್ ಹೊಡಿಬೇಡ.
ಇಲ್ಲ ಸರ್, ಇಲ್ಲ ಸರ್.
ಆಯ್ತು, ಕಾಪಿ ಕೊಡು.
ನಾನು ಹಾಕ್ತೀವಿ ಸರ್, ಎಮ್ ಡಿ ಸರ್ ಹಾಕ್ತೀವಿ.
ತರಿಸಿ, ನೀನು ತರಿಸಿಗೆ. ಬೇರೆ ಬೇರೆ ಕಡೆ ಏನ್ ಬೆನಿಫಿಟ್ ಐತೆ ನಾವು ನೋಡ್ಲಿ, ನೋಡಿ ಮಾಡೋಣಂತೆ.
ಒಳ್ಳೆ ಮಾಡ್ತೇನೆ, ಏನಿಲ್ಲ.
ಎಲ್ಲ ಕೊಡೋಣ. ಹಾ. ಅಲ್ಲಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡು, ಕೊಡು. ನೀವು ಇವ್ರೇನು ಕಾಪಿ ತಂದಾರ ಕೇಳ್ರಿ. ನಾನು ಏನು ಹೇಳೀನಿ ಸ್ಪಷ್ಟವಾಗಿ, ಬೇರೆ ಬೇರೆ ಒಕ್ಕೂಟದಾಗ ಏನು ನಿಮಗೆ ಬೆನಿಫಿಟ್ಸ್ ಐತೆ, ನೀವು ಅದನ್ನ ಏನೇನು ಮಾಡ್ಯಾರ ಕಾಪಿ ತಂದು ಕೊಡ್ರಿ. ಇವರು ಕಲೆಕ್ಟ್ ಮಾಡ್ಕೊಂತಾರ. ಆಮೇಲೆ ನಿಮ್ಗೇನು ಬೆನಿಫಿಟ್ ಕೊಡು ಕೊಡೋಣಂತೆ, ಆಯ್ತಾ?
B M C difference amount ನಾಲ್ಕು ಸಾವಿರ ಕಟ್ ಮಾಡ್ಯಾರ ಒಂದು ವಾರದಾಗ. ಪ್ಲಸ್ ಇದ್ದಿದ್ದು ಕೊಡವಲ್ರಿ, ಮೈನಸ್ ಇದ್ದಿದ್ದು ಕಟ್ ಮಾಡ್ಯಾರ. ಹಿಂಗಾದ್ರೆ
ಅದಕ್ಕೆ ಅದಕ್ಕೆ ಅದು ಚರ್ಚೆ ಆಯಿತು. ಈಗ ಪ್ಲಸ್ ಇದ್ದಿದ್ದು ಅಂದರೆ ಎಲ್ಲ ಕಡೆ ಯಾರಿಗೂ ಅನ್ಯಾಯ ಆಗಬಾರ್ದು ಅಂತ ಹೇಳ್ಬಿಟ್ಟು ಎ ಎಮ್ ಸಿ ಸಾಫ್ಟ್ವೇರ್ ಮಾಡ್ತಾ ಇದ್ದೀವಿ. ಅವಾಗ ಫ್ಯಾಟು ಏನಿದೆ ಅದನ್ನೇ ಕೊಡಬೇಕು, ಯಾರಿಗೂ ರೈತರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ಮಾಡ್ತಾ ಇದೀವಿ. ದಯವಿಟ್ಟು ಸಹಕರಿಸಿ. ಈಗ ಈಗ ಮೈನಸ್ ಅಂತ ಏನು ಹೇಳ್ತಾ ಇದ್ದೀರಲ್ಲ ನೀವೇ ನೀವೇ
ಈಗ ಅವ್ರು ಕೇಳೋದೇನು, ಮುಂದೆ ಮಾಡೋದಾತು, ಈಗ ಏನ್ ಕ್ರಮ ವಹಿಸ್ತೀರಿ ಅಂತ ಅವ್ರು ಕೇಳ್ತಾರೆ.
ಸರ್, ನಿಯಮ ಅದಾದ್ರ ಪ್ರಕಾರ ಮಾಡ್ತಾರೆ.
ಈಗ ನಮ್ದೇನ್ ಡಿಸ್ಕಷನ್ ಫಸ್ಟ್.